Deep within, here we go. But somehow I'm caught in the middle. Is this the end before we've even begun? Should I work against the flow?
Okay friends, sagu ಹೇಗೆ ಮಾಡೋದಂತ ನೋಡ್ಕೊ ಬಂದ್ರಾ?
A drop in the ocean so endless.
ಇವಾಗ ಬನ್ನಿ ದೋಸೆ ಹೇಗೆ ಮಾಡೋದಂತ ನೋಡೋಣ.
Reaching for our moments miles above.
ನೀರಲ್ಲಿ ಹಾಕಿಟ್ಟಿದ್ದೆ, ಇವಾಗ ಇದನ್ನು ನೀಟಾಗಿ ಒಂದ್ಸತಿ wash ಮಾಡಿಬಿಟ್ಟು ಒಗ್ಗರಣೆಗೆ ಆ್ಯಡ್ ಮಾಡ್ಕೊತೀನಿ.
I just keep on diving in to all this endless space.
ಸೋಡಾನೇ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಇದು Ferment ಆಗಿದೆ. ಬಬಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ತೋರಿಸ್ತೀನಿ.
Falling stars, but still I see you, sweet escape, a lovely start.
ಚೆನ್ನಾಗಿದ್ದೀವಿ. ಹೆಂಚಿಟ್ಬಿಟ್ಟು ಬಂದಿದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಹೆಂಚು ಫುಲ್ಲು ಬಿಸಿಯಾಗಿ ಹೊಗೆ ಬರ್ತಾ ಇದೆ ನೋಡಿ friends, ತುಂಬ ಚೆನ್ನಾಗಾಗಿದೆ.
But letting go's the hardest part. Swimming in this deep, deep blue.
so ನೀವು ಕೂಡ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಲ್ಲರಿಗೂ ಮಾಡಿಕೊಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. Friends, good morning, welcome back to my YouTube channel. ಹೇಗಿದ್ದೀರಾ ನೀವೆಲ್ಲರೂ? ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹೆಂಚಿಟ್ಬಿಟ್ಟು ಬಂದಿದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಹೆಂಚು ಫುಲ್ಲು ಬಿಸಿಯಾಗಿ ಹೊಗೆ ಬರ್ತಾ ಇದೆ ನೋಡಿ. ಸಾಗು ರೆಡಿಯಾಗಿದೆ. ಇದು ನೋಡಿ ಬಿಸಿ ಬಿಸಿ ಸಾಗು. ಈಗ ತಿಂಡಿ ದೋಸೆ ಮಾಡಬೇಕು, set dosa. ನೋಡಿ ಸಾಗು ರೆಡಿಯಾಗಿದೆ. ಇಲ್ಲಿ ನಮ್ಮ ಜೊತೆ ಯಾರೋ ಇದ್ದಾರೆ, ಯಾರಿದ್ದಾರೆ ನೋಡಿ. ಹಾಯ್ ತುಷಾರ್, ಯಾಕೆ ಏನಾಯಿತು?
ಹಾಯ್. ಹ್ಞೂ ಕೋಲ್ಡ್ ಆಗಿದೆ.
ಕೋಲ್ಡ್ ಆಗಿದೆ, ಸ್ವಲ್ಪ ತಲೆನೋವು ಬಂದಂಗಿದೆ. ಜ್ವರ ಏನಿಲ್ಲ, ಕೋಲ್ಡ್ ಆಗಿದೆ. ರೆಡಿಯಾಗಿ ನಾ ರೆಡಿಯಾಗಿ ಹೊರಟಿದ್ರು ಸ್ಕೂಲ್ಗೆ ಹೋಗೋಕ್ಕೆ. ನಾವೇನೇ ಬೇಡ ಅಂತ ಉಳಿಸ್ಕೊಂಡ್ವಿ, ಯಾಕಂದರೆ ಇನ್ನು ಸ್ಕೂಲ್ ಸ್ಟಾರ್ಟಿಂಗು, ಅಕ್ಕಪಕ್ಕದ ಮಕ್ಳಿಗೂ ಸುಮ್ಮನೆ ಸ್ಪ್ರೆಡ್ ಆಗತ್ತೆ, ಹಾಗಾಗಿ ಬೇಡ ಅಂದ್ಬಿಟ್ಟು ಇವತ್ತು ಉಳಿಸ್ಕೊಂಡಿದ್ದೀನಿ. ಈಗ ತಿಂಡಿ ತಿಂದ್ಬಿಡಿಸ್ಬಿಟ್ಟು ಸಿರಪ್ ಹಾಕಬೇಕು, ಕೋಲ್ಡ್ ಸಿರಪ್ಪು. ಹಾಂ ಸಾಗು, ಅದಕ್ಕೆ set dosa ದೋಸೆ ಮಾಡೋಣ ಅಂದ್ಬಿಟ್ಟು ಹೆಂಚು ಕಾಯಕ್ಕಿಟ್ಟು ಮರ್ತೇ ಬಿಟ್ಟಿದ್ದೀನಿ ನಾನು. ತುಷಾರ್ ನೋಡೋಕೆ ಹೋದ್ನಾ? ಸೊ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಸೊ ಇವಾಗ ಹಿಟ್ಟು ರೆಡಿ ಇದೆ. ಇಲ್ಲಿ ದೋಸೆ ಜೊತೆ ಸಾಗು ರೆಡಿ ಇದೆ. ಇನ್ನು ದೋಸೆ ಮಾಡಬೇಕಷ್ಟೇ. ಅರುಣ್ಗೆ ತುಷಾರ್ಗೆ ಮಾಡಿಕೊಟ್ಟು ಆಮೇಲೆ ನಾನು ತಿಂಡಿ ತಿಂದು ಮತ್ತು ಆಮೇಲೆ ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡ್ತೀರಲ್ಲ, ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸದಾಗಿ ನೋಡ್ತಾ ಇರೋರು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮಕ್ಳಿಗೆ ಒಂಚೂರು ಏನಾದರೂ ಆಯಿತು ಅಂದರೆ ನಮಗೆ ಬೇಜಾರಾಗ್ತಾ ಇರುತ್ತೆ. ಜ್ವರ ಏನಿಲ್ಲ, ಜ್ವರ ಏನು ಬಂದಿಲ್ಲ ಅಲ್ಲಮ್ಮ, ಸುಸ್ತಷ್ಟೆ. ರಾತ್ರಿ ಎಲ್ಲ ಆಕ್ಷಿ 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 ಅಂತ ಇದ್ದರು. ಸ್ವಲ್ಪ ತಲೆನೋವು ಬಂದಂಗಾಗಿದೆ. ನಾವೇ ಕಳಿಸ್ಲಿಲ್ಲ, ರೆಡಿಯಾಗಿದ್ದು ಹೋಗಲಿಲ್ಲ ಅಲ್ಲ ತುಷಾರ್?
ಮುದ್ದು ಮಗ. ಈಗ ತಿಂಡಿ ತಿಂದ್ಬಿಟ್ಟು ಒಂಚೂರು ಸಿರಪ್ ಹಾಕ್ಕೊಂಡು ಮಲ್ಕೊ. ಹಾಂ, ಓಕೆ ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಆಗಿದೆ. ಅದೇ ತಿಂಡಿ ಒಂದು ಮಾಡಬೇಕಷ್ಟೇ. ತಿಂಡಿ ತಿಂದು ಮತ್ತೆ ಬಾಕಿ ಕೆಲಸ. ಸೊ ಬನ್ನಿ ಇವಾಗ ಬೇಗ ಬೇಗ ದೋಸೆ ಮಾಡಿಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿದೆ, ಇದನ್ನು ಇದಕ್ಕೆ ಸ್ವಲ್ಪ ಹಾಕ್ಕೊಂಬಿಟ್ಟು ಈಗ ದೋಸೆ ಮಾಡಲಿಕ್ಕೆ ತಗೋತೀನಿ. ನೀವು ಅಷ್ಟರಲ್ಲಿ ಸಾಗು ರೆಸಿಪಿ ನೋಡ್ಕೊಬನ್ನಿ. ಸಾಗು ರೆಸಿಪಿ ತುಂಬ ಈಸಿ, ಕ್ವಿಕ್ಕಾಗಿ ಮಾಡ್ಬೋದು, ಬೇಗ ಮಾಡ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆ, ದೋಸೆ ಜೊತೆ, ಪೂರಿ, ಚಪಾತಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ಈಗ ನೀವು ಸಾಗು ರೆಸಿಪಿ ನೋಡ್ಕೊಬನ್ನಿ, ಅಷ್ಟರಲ್ಲಿ ನಾನು ಈ ಕೆಲಸ ಮುಗಿಸ್ಕೋತೀನಿ, ಓಕೆನಾ? ಹಾಯ್ ಫ್ರೆಂಡ್ಸ್, ಇವತ್ತು ತಿಂಡಿ ಏನಂತಂದರೆ set dosa ಹಾಗೆ tarkari sagu ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಮಾಡಬೇಕಲ್ಲ, ಹಾಗಾಗಿ ನಾನಿಲ್ಲಿ ತರಕಾರಿನ ನಿನ್ನೆ ನೈಟೇ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೊಂದು ಸತಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಸಾಗು ಮಾಡೋದಷ್ಟೇ. ಸೊ ಇಲ್ಲಿ ನಾನು ತರಕಾರಿ ಏನು ತೊಗೊಂಡಿದ್ದೀನಿ ಅಂದರೆ ದಪ್ಪದೊಂದು ಗೆಡ್ಡೆಕೋಸಲ್ಲಿ ಅರ್ಧ ಗೆಡ್ಡೆಕೋಸು ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೀನ್ಸ್ನು ಕೂಡ ನೋಡಿ ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ನ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇದು ಒಂದೆರಡು ಇಡಿಯಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ಎಲ್ಲ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನಾಲ್ಕು ತರಕಾರಿ ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ತರಕಾರಿ ಆಯಿತು. ಖಾರ ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಗ್ಗರಣೆಗೆ ಆ್ಯಡ್ ಮಾಡ್ಕೊತೀನಿ. ಅದ್ರ ಜೊತೆ ಒಂದು ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಇದನ್ನು ಕೂಡ ಖಾರ ರುಬ್ಲಿಕ್ಕೆ ಆ್ಯಡ್ ಮಾಡಲ್ಲ, ಇದನ್ನು ಒಗ್ಗರಣೆಗೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಆ್ಯಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಇದಿಷ್ಟು tarkari sagu ಮಾಡಲಿಕ್ಕೆ ಬೇಕಾಗಿರೋವಂಥ ತರಕಾರಿ ಹಾಗೂ ಒಗ್ಗರಣೆಗೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸು. ಈಗ ಖಾರ ರುಬ್ಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಈಗ ಖಾರ ರುಬ್ಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಚೂರು ತೊಗೊಂಡಿದ್ದೀನಿ. ಬೇಕಂದರೆ ನೀವು ಒಂದು ಕಪ್ಪಷ್ಟು ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಮೂರು ಲವಂಗ, ಒಂದು ಎರಡು ಪೀಸಷ್ಟು ಚಕ್ಕೆ, ಹಾಗೆ ಒಂದು ನಾಲ್ಕು ಕಾಳೆ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಚೂರು ಶುಂಠಿ, ಒಂದು ಕಡ್ಡಿಯಷ್ಟು ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಸೋಂಪು, ಮತ್ತು ಇದು ಗಸಗಸೆ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಗಸಗಸೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ ಅಂತ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ ಬೇಕಾಗತ್ತೆ. ಇದಿಷ್ಟು tarkari sagu ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಇವಾಗ ಇದೊಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇವಾಗ ಸಾಗು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಈಗ ಈ ಇಂಗ್ರೀಡಿಯೆಂಟ್ಸ್ ಯಾವುದನ್ನು ಹುರಿಯೋದು ಬೇಡ, ಹಾಗೆ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗಸಗಸೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಕೊಬ್ಬರಿ. ಬೇಕಂದರೆ ನೀವು ಕಾಯಿ ಚೂರು ಕೂಡ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ನಾನು ನಮ್ಮ ಮನೇಲಿ ಸ್ವಲ್ಪ ಇವಾಗ ಕೊಬ್ಬರಿ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ, ಹಾಗಾಗಿ ಕೊಬ್ಬರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೆರಡು ಪೀಸಷ್ಟು ಚಕ್ಕೆ, ಒಂದು ಮೂರು ಲವಂಗ, ಒಂದು ಕಡ್ಡಿಯಷ್ಟು ಕರಿಬೇವು, ಹಾಗೆ ಒಂಚೂರು ಶುಂಠಿ, ನೋಡಿ, ಪೀಸ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ, ಹುರ್ಗಡ್ಲೆ, ಸೋಂಪು ಮತ್ತು ಜೀರಿಗೆ, ಏಲಕ್ಕಿ ಇದಿಷ್ಟನ್ನು ಇವಾಗ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಖಾರ ರುಬ್ಬಿಟ್ಟು ಪಟಾಪಟ ಆ್ಯಡ್ ಮಾಡಿ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋತೀನಿ. ಮತ್ತು ಆಮೇಲೆ ಹೇಗೆ ಮಾಡೋದಂತ ನೋಡೋಣ, ಓಕೆನಾ? ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸಾರಿ. ಸೊ ಇವಾಗ ನುಣ್ಣಕ್ಕೆ ಗ್ರೈಂಡ್ ಆಗಿದೆ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಾಗತ್ತೆ, ಟೇಸ್ಟ್ ಹಾಗೇ ಇರುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೋತೀನಿ. ಯಾಕಂದರೆ ಜೀರಿಗೆ ಆ್ಯಡ್ ಮಾಡ್ಬೋದು, ನಾನು ಜೀರಿಗೆ ರುಬ್ಲಿಕ್ಕೆ ಆ್ಯಡ್ ಮಾಡಿರೋದ್ರಿಂದ ಆ್ಯಡ್ ಮಾಡಿಲ್ಲ. ಈಗ ಈರುಳ್ಳಿ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಇದನ್ನು ನೀಟಾಗಿ ಒಂದ್ಸತಿ ವಾಶ್ ಮಾಡಿಬಿಟ್ಟು ಒಗ್ಗರಣೆಗೆ ಆ್ಯಡ್ ಮಾಡ್ಕೋತೀನಿ. ನೀಟಾಗಿ ಮಿಕ್ಸ್ ಮಾಡೋಣ. ಹಾಗೆ ಇದನ್ನು ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡೋಣ. ಒಗ್ಗರಣೆ ಒಗ್ಗರಣೆಲೇ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ, ಫ್ಲೇವರ್ ಕೂಡ ಹಾಗೆ ಇರುತ್ತೆ. ಇನ್ನು ಉಪ್ಪೇನು ಆ್ಯಡ್ ಮಾಡಿಲ್ಲ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ಇದು ಎಣ್ಣೆಲ್ಲೇ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ನಾವು ಹೆಚ್ಚಿಟ್ಕೊಂಡಂಥ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊತೀನಿ.
ಇವಾಗ ಇದು ಸ್ವಲ್ಪ ಈ ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಇನ್ನೊಂದು ಐದು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಕ್ಕೆ ಬಿಡೋಣ. ಉಪ್ಪೆಲ್ಲ ಹಿಡಿದು ಚೆನ್ನಾಗಿ ಬೇಯತ್ತೆ. ಫ್ರೆಂಡ್ಸ್ ನೋಡಿ, ಈಗ ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾವು ರುಬ್ಬಿಟ್ಟಿರೋ ಅಂಥ ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನಾವು ರುಬ್ಬಿದಂಥ ಮಸಾಲೆ ಆ್ಯಡ್ ಮಾಡಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ತಣ್ಣಗಾದರೆ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ, ಪೂರಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರತ್ತೆ. ಸೊ ಇವಾಗ ಇದು ಇನ್ನೊಂದು ಎರಡು ನಿಮಿಷ ಹಾಗೇನೆ ಬೇಯಲಿ. ಇನ್ನೇನು ಆಲ್ಮೋಸ್ಟ್ ಸಾಗು ರೆಡಿಯಾಗಿದೆ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ಓಪನ್ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ಸೊ ಇವಾಗ ಇನ್ನೊಂದು ಎರಡು ನಿಮಿಷ ಇದು ಸಾಗು ರೆಡಿ ಆಗುತ್ತೆ. ಈಗ ನೆಕ್ಸ್ಟ್ ಬಿಸಿ ಬಿಸಿಯಾದ ದೋಸೆ ಹಾಕ್ಕೊಂಡು ದೋಸೆ ಜೊತೆ ತಿಂತಾಯಿದ್ರೆ ಸೂಪರ್ ಡೂಪರ್ ಆಗಿರತ್ತೆ. ಫ್ರೆಂಡ್ಸ್ ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಹಾಗೆ ಕುಕ್ಕರಲ್ಲೇ ಬೇಯಿಸಬೇಕು ಅಂತಲೂ ಏನಿಲ್ಲ, ಈ ಥರ ಓಪನ್ ಪಾತ್ರೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ಸಾಗು ರೆಡಿಯಾಗಿದೆ. ಈಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿ ದೋಸೆ ಮಾಡಿಬಿಟ್ಟು ದೋಸೆ ಜೊತೆ ಸರ್ವ್ ಮಾಡೋದು. ಸೊ ಈಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಬಿಟ್ರೆ ಸಾಗು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಸಾಗು ಹೇಗೆ ಮಾಡೋದಂತ ನೋಡ್ಕೊಬಂದ್ರಾ? ಇವಾಗ ಬನ್ನಿ ದೋಸೆ ಹೇಗೆ ಮಾಡೋದಂತ ನೋಡೋಣ. ದೋಸೆ ಏನು ಕಷ್ಟ ಇಲ್ಲ, ಈಸಿನೇ. ಬನ್ನಿ, ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೊಳ್ಳೋಣ ಹೆಂಚಿಗೆ.
ಚೂರು ಹೆಂಚು ಕಾಯಲಿ, ಅಷ್ಟರಲ್ಲಿ ಸ್ವಲ್ಪ ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡಬೇಕು ಆವಾಗ, ಯಾಕಂದರೆ ಚೆನ್ನಾಗಿ ಉಬ್ಬಿಟ್ಟಿದೆಯಲ್ಲ, ಅದು ನೊರೆ ನೊರೆ ಎಲ್ಲ ಹೋಗಬೇಕು. ನೋಡಿ, ಹಿಟ್ಟನ್ನು ಈ ಥರ ಚೆನ್ನಾಗಿ ಎಷ್ಟು ಉಬ್ಬಿತ್ತು ನೋಡಿ, ಇವಾಗ ಎಷ್ಟು ಕೆಳಗೋಗಿದೆ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಹಿಟ್ಟು ಹಾಕೋಣ. ಚೆನ್ನಾಗಿ ಕಾದಿದೆ ಹೆಂಚು. ಸೊ ಇವಾಗ ಹೆಂಚು ಕಾದಿದೆ. ಈಗ ಇದಕ್ಕೆ ದೋಸೆ ಹಾಕೋಣ. set dosa ಆಗಿರೋದ್ರಿಂದ ಜಾಸ್ತಿ ಸ್ಪ್ರೆಡ್ ಮಾಡೋದು ಬೇಡ. ಓಕೆ, ಇವಾಗ ಸ್ವಲ್ಪ ಇವತ್ತು ತುಷಾರ್ ಮನೇಲಿರೋದ್ರಿಂದ ಸ್ವಲ್ಪ ಗಡಿಬಿಡಿ ಇಲ್ಲ, ಅರ್ಜೆಂಟ್ ಇಲ್ಲ. ಒಂದು ಐದು ಹತ್ತು ನಿಮಿಷ ಲೇಟ್ ಆದರೂ ನಡೆಯುತ್ತೆ ಅಲ್ಲ ತುಷಾರ್?
ಹಾ.
ಈಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಡೋಣ. ಆಮೇಲೆ ಇದನ್ನು ಟರ್ನ್ ಮಾಡಿದ್ರೆ ಟೇಸ್ಟಿಯಾದ set dosa ರೆಡಿ ಆಗತ್ತೆ. ನೋಡಿ, ಇದಕ್ಕೆ ಸೋಡಾನೇ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಇದು ಫರ್ಮೆಂಟ್ ಆಗಿದೆ. ಬಬಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ತೋರಿಸ್ತೀನಿ. ಇದೊಂದು ದೋಸೆ ಹಿಂಗೆ ತೋರಿಸ್ತೀನಿ, ನೆಕ್ಸ್ಟ್ ದೋಸೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಎದ್ದಾಡುತ್ತೆ ನೋಡಿ. ವಾವ್ ವಾವ್, ಕಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ಮೆಂತಿ ಹಾಕಿರೋದ್ರಿಂದ ಮೆಂತ್ಯ ಫ್ಲೇವರ್ ಸೂಪರಾಗಿದೆ. ಸೊ ಇವಾಗ ದೋಸೆ ಹಾಕ್ಕೊಡ್ತೀನಿ ತುಷಾರ್ಗೆ. ನೋಡಿ, ಲೈಟ್ ಗೋಲ್ಡನ್ ಬ್ರೌನ್ ಬಂದಿದೆ, ಚೆನ್ನಾಗಿದೆ. ತುಷಾರು ಬಾ ಮಗ. ಸೊ ಇಲ್ಲಿ ಸಾಗು ಕೂಡ ರೆಡಿ ಇದೆ. ತಟ್ಟೆಗೆ ಹಾಕ್ಲಾ ಬೌಲ್ಗೆ ಹಾಕ್ಕೊಡ್ಲಾ ಸಾಗು?
ನಂಗೆ ತಟ್ಟೆ.
ತಟ್ಟೆಗೆ ಹಾಕ್ಲಾ? ತಗೋ, ತರಕಾರಿ ಫುಲ್ ತಿನ್ನಬೇಕು.
ಹ್ಮ್.
ಹ್ಞೂ ನೋಡಿ, ಬಿಸಿ ಬಿಸಿ ದೋಸೆ ಹಾಗೂ ಬಿಸಿ ಬಿಸಿ ಸಾಗು ಬ್ರೇಕ್ಫಾಸ್ಟ್ಗೆ ಸೂಪರ್. ಸೊ ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ಸಾಗು ಬ್ರೇಕ್ಫಾಸ್ಟ್ಗಂತೂ ಸೂಪರಾಗಿರುತ್ತೆ. ಹೋಟೆಲ್ಗೆ ಹೋಗ್ಬೇಕಂತ ಏನಿಲ್ಲ, ಮನೇಲೇ ಈಸಿಯಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಇವಾಗ ತುಷಾರ್ಗೆ ಕೊಡ್ತೀನಿ ಒಂದು ದೋಸೆ. ಇವಾಗ ತುಷಾರ್ಗೆ ತಿಂಡಿ ಕೊಡ್ತೀನಿ, ಮತ್ತು ಇನ್ನೊಂದು ದೋಸೆ ತೋರಿಸ್ತೀನಿ. ತಗೋ, ಹಂಗೆ ಒಂದು ಲೋಟ ನೀರು ತುಂಬ್ಕೊ. ನಾನೇ ಶರ್ಟ್ ಎಲ್ಲ ಹಾಕ್ಕೊಬೇಡ ಅಂತ ಹೇಳಿದ್ದೀನಿ, ಯಾಕಂದರೆ ಮೈ ಬಿಸಿ ಆಗುತ್ತೋ ಏನೋ ಅಂತ. ಜ್ವರ ಬಂದರೆ ಡಾಕ್ಟ್ರೇ ಬೈತಾರೆ, ಶರ್ಟ್ ಎಲ್ಲ ಹಾಕಬೇಡಿ, ಬನಿಯನಲ್ಲಿ ಒಂದು ಬನಿಯನಲ್ಲಿ ಇರಲಿ ಮಕ್ಕಳು ಅಂತ. ಸೊ ಅದಕ್ಕೆ ಹೆಂಗೆ ಕೋಲ್ಡ್ ಆಗಿದೆ, ಜ್ವರ ಬಂದರೆ ಬರಬಹುದು ನನಗಾಗತ್ತ ಅಂತ, ಬಟ್ ಏನೂ ಆಗಲ್ಲ. ಸೊ ಇವಾಗ ಇವ್ರಿಗಂತೂ ತಿನ್ಸೋಣ. ಹಾಂ, ಸಿಮ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೋಟೆಲ್ಗೆ ಹೋಗೋಣ ತಿನ್ನೋಕ್ಕೆ ಬೇಡವಾ?
ಯಮ್ಮಿ
ಇನ್ನೊಂದು ಇನ್ನೊಂದು ದೋಸೆ ಕೊಡ್ತೀನಾ? ಓಕೆ ಫ್ರೆಂಡ್ಸ್, ಈಗ ಮತ್ತೆ ಸೊ ಇವಾಗ ಮತ್ತೆ ಹಾಕೊಟ್ಟಾಯ್ತು ದೋಸೆ. ಇವಾಗ ಅವ್ನಿಗೆ ಇನ್ನೊಂದು ಹಾಕ್ಕೊಡ್ತೀನಿ. ಈಗ ಅರುಣ್ಗೆ ಹಾಕ್ಕೊಡೋಣ. ಹಾಗೆ ನೀವು ಕೂಡ ಬನ್ನಿ ನಮ್ಮ ಮನೆಗೆ ತಿಂಡಿಗೆ. ಬಿಸಿ ಬಿಸಿ ದೋಸೆ ಹಾಗೆ ಸಾಗು ಮಾಡಿಕೊಟ್ ಮಾಡಿದ್ದೀನಿ. ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತೀನಿ. ಎರಡು ಸೌಟಷ್ಟು, ಇದು ಸಣ್ಣ ಸೌಟು. ಸೊ ಹಾಗಾಗಿ ನಾನು ಎರಡು ಸೌಟು ಬ್ಯಾಟರ್ನ ಹಾಕ್ಕೊಂಡು ಇದನ್ನು ಸ್ಪ್ರೆಡ್ ಮಾಡೋದು ಬೇಡ, ಹೀಗೆ ಸುಮ್ಮನೆ ಒಂದು ರೌಂಡ್ ಈಗ ಇದಕ್ಕೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನಾದರೂ ಹಾಕ್ಕೊಳ್ಳಿ. ನಾನು ಆಯಿಲೇ ಹಾಕ್ತಾಯಿದ್ದೀನಿ. ಸೊ ತುಷಾರ್ಗೂ ತುಪ್ಪ ಬೇಡ ಇವತ್ತು ಅಂತ ಅಷ್ಟೇ. ಅರುಣ್ಗೂ ಸ್ವಲ್ಪ ಆಯಿಲ್ ಕಮ್ಮಿನೇ ಹಾಕ್ಕೊಡ್ತೀನಿ. ಇವಾಗ ಈ ದೋಸೆ ಬೇಯಬೇಕು. ಬೇಯೋಕ್ಕೆ ಒಂದು ನಿಮಿಷನೂ ಆಗಲ್ಲ, ಸೊ ಬೇಗ ಬೇಯತ್ತೆ. ನೋಡಿ ಬಬಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ದೋಸೆನೂ ಅಷ್ಟೇ ಸಾಫ್ಟಾಗಿ ಆಗಿದೆ, ಚೆನ್ನಾಗಾಗಿದೆ. ಮೆಂತ್ಯ ಹಾಕಿರೋದ್ರಿಂದ ಮೆಂತ್ಯ ಫ್ಲೇವರ್ ಸ್ಮೆಲ್ ಘಮ ಘಮ ಅಂತ ಇದೆ. ನೋಡಿ ಈಗ ದೋಸೆ ರೆಡಿ ಇದೆ. ಈಗ ಇದೊಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಇನ್ನೊಂದೆರಡು ದೋಸೆ ಹಾಕ್ಬಿಡ್ತೀನಿ. ಆಮೇಲೆ ಒಟ್ಟಿಗೆ ನಾನು ಅರುಣ್ ಒಟ್ಟಿಗೆ ತಿನ್ಬೋದು ಅಂತ. ತುಷಾರು ತಗೋ ಇನ್ನೊಂದು ದೋಸೆ ಬಾ, ಹಂಗೆ ಸಾಗು ಬೇಕಾದ್ರೆ. ಇದೆ ಯಾರು?
ಸೂಪರ್ ಆಗಿದೆ.
ತುಷಾರ್?
ಅದ್ಭುತ, ಹೋಟೆಲಿಗಿಂತ ಪರ್ಫೆಕ್ಟು.
ಪರ್ಫೆಕ್ಟಾ?
Like and subscribe.
Thank you. Friends ನೋಡಿ, dosa sagu combination super duper. So ಬನ್ನಿ ಇವಾಗ ತಿಂಡಿ ತಿನ್ನೋಣ. ಅದು ಚೆನ್ನಾಗಿತ್ತಾರೋ? ಅವರಿಬ್ರದ್ದಾಯಿತು. ನೋಡಿ ಮಗಂದು ಪ್ರಸಾದ ತಿಂತಾರೆ ಎಲ್ಲರೂ ಲಾಸ್ಟದ್ದು. ಓಕೆ, ಈಗ ನಾನು ತಿಂಡಿ ತಿನ್ನಬೇಕು. ಅವನಿಗೆ ಕೋಲ್ಡ್ ಸಿರಪ್ ತಂದ್ರಾ?
ಹ್ಞೂ, ಗಾಡಿಯಲ್ಲಿದೆ.
ಓಕೆ ಫ್ರೆಂಡ್ಸ್, ಬನ್ನಿ ಈಗ ತಿಂಡಿ ತಿನ್ನೋಣ. ದೋಸೆ ನೋಡಿ ಎಷ್ಟು ಸಾಫ್ಟಾಗಿದೆ, ಚೆನ್ನಾಗಿದೆ. ಫಸ್ಟ್ ಬೈಟ್ ತಗೊಳ್ಳಿ, ಚೆನ್ನಾಗಾಗಿದೆ. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಬರೀ
ಅರ್ಧ ಕೆ ಜಿ.
ಓನ್ಲಿ ತ್ರೀ, ಅರ್ಧ ಕೆ ಜಿ.
ಹೆಂಗಿದೆ ಇವಾಗ?
ನಾಳೆ ಹೋಗ್ಬೋದು.
ನಾಳೆ ಹೋಗ್ಬೋದಾ?
ಬಾಕ್ಸಲ್ಲಿ ಹೋಗ್ತೀನಿ.
ಹ್ಞೂ.
ಬಾಕ್ಸ್ ಬಂತಾ?
ಇಲ್ಲ.
ಹ್ಞೂ ಹ್ಞೂ
ಮ್ಯಾಂಗೋ ವಾಶ್ ಮಾಡ್ಕೊಬಾ, ಹುಳಿ ಇದೆಯಾ ನೋಡು.
ಏ ನೋಡಿ, ಯಾರು ತಗೊಂಬಂದಿರ್ತಾರ ಅವರೇ ನುಗ್ಗಿಗೆ ನಗಲ ಮುದ್ದು ಬಂಗಾರ.
ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಲ್ಲರಿಗೂ ಮಾಡಿಕೊಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಂತೇನಿಲ್ಲ, ಮನೇಲಿ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಬೇಕನ್ನಿಸ್ದಾಗ ಮಾಡ್ಕೊಂಡು ತಿನ್ಬೋದು. ಸೊ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಲ್ರಿಗೂ ಕೂಡ ಮಾಡಿಕೊಡಿ, ಇಷ್ಟ ಆಗುತ್ತೆ. ಹಾಗೆ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching. Tushar ಬಾಯ್ಲಿ, ಎಷ್ಟೊಂದು ದಿನ ಆಗಿತ್ತು. ತುಷಾರ್ ಹಾಯ್ ಬಾಯ್ ಹೇಳಿ. How are you?
Fine.
ನಾಳೆಯಿಂದ ನಾಳೆ
ಸ್ಕೂಲ್.
ಬಾಯ್ ಹೇಳು.
Bye.
Okay friends, bye.
Bye.
ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆ.